ಹಾ, ಇದೇ ಬೈಕು ನನ್ನ ತಮ್ಮ ತಗೊಳ್ತಾ ಇರೋದು. Hi, welcome back to Roj Guru YouTube channel. So ಕೇಳಿಸ್ತಿಲ್ಲ, ಸ್ಟಾರ್ಟ್ ಮಾಡ್ಬಿಟ್ಟ. ಹೀರಾ ಇವತ್ತು ಆಲ್ರೆಡಿ ಮಾಡಿದ್ದೆ ಅರ್ಧ ವಿಡಿಯೋ. ಸೊ ಇವತ್ತು ಬೈಕ್ ಇಸ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ವಿ, ಆಲ್ರೆಡಿ ಬುಕ್ ಆಗಿದೆ. ಸೊ ನಾನು ನಮ್ಮ ತಮ್ಮ ಇಲ್ಲಿ ಹೋಗ್ಬಿಟ್ಟು ಇನ್ ಮಿಕ್ಕಿದ ವಿಡಿಯೋ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಆಗಿನ ವಿಡಿಯೋನ ನೋಡ್ಕೊಂಡು ಬನ್ನಿ, ಆಯ್ತಾ? ಅಲ್ಲಿವರೆಗೂ ಬಾಯ್.
ನಂಗೆ ಇದು ಮತ್ತೆ ಅದು ಎರಡು ಇಷ್ಟ ಆಯ್ತು, ಆದರೆ ಪ್ರೈಸ್ ಜಾಸ್ತಿ.
ಹಠ ಮಾಡಿ ಮಾಡಿ ಫೈನಲಿ ಬೇಕು ಬೇಕು ಅಂತ ಅವನ್ ದುಡ್ಡಲ್ಲೇ ಓನಾಗಿ ತಗೊಳ್ತಾ ಇದ್ದಾನೆ.
ನನ್ನ ದುಡ್ಡಲ್ಲಿ ತಗೊಂತಾರೆ.
ಬಟ್ ಡೌನ್ ಪೇಮೆಂಟ್ ನಮ್ಮ ಮಮ್ಮಿ ಕಟ್ತಾ ಇದೆ ಅಷ್ಟೇ. ಇದು ತೋರಿಸ್ತಾ ಇದ್ದೀನಿ ಅಂತ ಇದಲ್ಲ, ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ತಗೊಳ್ತಾ ಇರೋದು ಒಂದ್ ಬೈಕು. ಅಲ್ಲಿ ನಮ್ಮಮ್ಮ, ನಾನ್ ಕುತ್ಕೋತೀನಿ, ವಿಡಿಯೋ ಮಾಡು.
ಕೂತ್ಕೊ.
ಇಲ್ಲಿ ಇಲ್ಲಿ ಅಲ್ಲಿಂದನೇ ಮಾಡು, ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ.
ಟೋಟಲ್ ಒಂದು ಎಂಬತ್ತು ಎಂಬತ್ತು.
ಹಾಗೇನೆ ನಂದೊಂದು ಟ್ರಯಲ್ ಇರ್ಲಿ ಅಂತ. ಟ್ರಯಲ್ ಅಂತಂದ್ರೆ ಜಸ್ಟ್ ಕೂತ್ಕೊಳ್ಳೋದಕ್ಕಷ್ಟೇನೆ. ನೋಡೋಣ. ಕೂತ್ಕೊಂಡ್ರೆ ಏನಾಗಲ್ಲ ತಾನೇ? ಹೇಗೆ ಕಾಣಿಸ್ತಿದೆ? ಹಾಗೆ ಹಾಕ್ತೀನಿ, ಹಂಗೆ ಒಂದು ಫೋಟೋ.
ಹ್ಮ್ ಫೋಟೋ ಬೇರೆ.
ಕ್ಲಿಕ್ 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 ತಗ್ದಾ?
ಹಾಂ,
Thank you. ಗೊತ್ತಿಲ್ಲ, ತಗೊಂಡಾಗಂತೂ ಇನ್ನು ಫುಲ್ ಸೆಲೆಬ್ರೇಟ್ ಮಾಡ್ತೀನಿ.
ನೀನು ಒಂದ್ಸಲ ಓಡ್ಸೇ ಬಿಡು, ಹೇಳ್ಕೊಡ್ತೀನಿ ಒಂದ್ಸಲ.
ಅವನ್ ನನಗೆ ಅವನ್ ನನಗೆ ಹೇಳ್ಕೊಡ್ತಾನಂತೆ, ನೋಡೋಣ ಹೇಳ್ಕೊಟ್ಟಾಗ ಹೇಗಿರುತ್ತೆ ಅಂತ. ನಾವು ತಗೋತಾ ಇರೋ ಬೈಕು ಅದು, ಬಟ್ ಟ್ರಯಲ್ ಹಿಡ್ ಮಾಡ್ತಾ ಇದೀವಿ. ಅವನ ಜೊತೆ ನಾನು ಕೂಡ ಹೋಗ್ತಾ ಇದ್ದೀನಿ. ಇಲ್ಲಿ ನನಗೂ ಕೂಡ ಹೆಲ್ಮೆಟ್ ಕೊಟ್ಟಿದ್ದಾರೆ. ಹಿಡ್ಕೊ ಮಮ್ಮಿ, ಈಸ್ಕೊಳ್ತೀನಿ ಫೋನ್, ಹಂಗೆ ವಿಡಿಯೋಗೆ ಇಟ್ಕೋ, ಹಿಂಗೆ ಹಿಡ್ಕೊ, ಇಲ್ಲಿ ಈಸ್ಕೊಳ್ತೀನಿ ಹಂಗೆ ಇರು. ಗೊತ್ತಾ ಕೇಳು. I am also join my. ಕಾಣಿಸ್ತಿದ್ದೀನಾ ವಿಡಿಯೋದಲ್ಲಿ? ಹ್ಮ್ ನನಗೆ ನಿಜ ಇವನ್ ಜೊತೆ ಬೈಕೆಲ್ಲ ಹತ್ತದಕ್ಕೆ ಭಯ ಆಗ್ತಾ ಇದೆ. ಗೋ. ಆ ಟ್ರಯಲ್ಗೋಸ್ಕರ ಇಲ್ಲಿಂದ ಹೋಗಿ ಡೌನ್ ಅಲ್ಲಿವರೆಗೂ ಹೋಗಿದ್ ಬರ್ತೀವಿ ಅಷ್ಟೇ. ಭಯ. ಕಿರಣ ನಿಧಾನಕ್ಕೆ ಹೋಗು ಆಯ್ತಾ, ವೆಹಿಕಲ್ ಜಾಸ್ತಿ ಇದೆ. ಪರವಾಗಿಲ್ಲ, ವೆಯ್ಟ್ ತಡೀತಾನೆ.
ನಿಧಾನ ಕಣ, ಅಲ್ಲಿ ನಮ್ಮ ಮಮ್ಮಿ ನಿಂತಿದೆ. ನಿಧಾನ ಲೋ ಕಿರಣ, ಪ್ಲೀಸ್ ನಿಧಾನ ಹೋಗೋ ಅಂದ್ರೆ ಅಲ್ಲಿ ಸ್ಟಾರ್ಟಿಂಗೇ. ಹಾ, ಎಷ್ಟ್ರಲ್ಲಿ ಹೋಗ್ತಾ ಇದ್ದಾನೆ ಗುರು, ಹೊಸ್ದಲ್ಲಿ ಇರೋದಕ್ಕೂ ಅದಕ್ಕೂ ಎಷ್ಟ್ರಲ್ಲಿ ಹೋಗ್ತಾ ಇದ್ದಾನೆ ಅಂತಾನೆ ಗೊತ್ತಾಗಲ್ಲ ಈ ಬೈಕಲ್ಲಿ ನನ್ಗೆ. ಹೇಗಿತ್ತು? ಒಂದ್ ಸ್ವಲ್ಪ ಜೋರಾಗಾದ್ರೂ ಹೇಳು. ಹಾ, ಹೇಗಿತ್ತು?
ಸೂಪರ್ ಸೂಪರ್, ಚೆನ್ನಾಗೈತೆ ಅಂದೆ ಕ್ಯೂಟಿ.
ನೋಡ್ದೆ ಮಮ್ಮಿ, ನಿನ್ ಮಗ ಓಡ್ಸಿದ್ನ.
ಓಡಿಸ್ತಾನ.
ಕಿರಣ ತಾ.
ಏನು
ಇದು ತಗೊಳೋದಕ್ಕಂತ ಅಲ್ಲ, ಬುಕ್ ಮಾಡೋದಕ್ಕೆ ಅಂತ ಬಂದಿರೋದು. ತಗೊಳೋದಕ್ಕೆ ತರ್ಟಿ ಫಸ್ಟ್ ಬರ್ತೀವಿ, ಯಾಕಂತಂದ್ರೆ ಇಯರಿಗೆ ಫಸ್ಟ್ ಆಗಿ ನಮ್ಮ ಮನೆ ಎಂಟ್ರಿಗೆ ಹೊಸ್ದಾಗೆ ಒಬ್ರು ಹೊಸ್ದಾಗಿ ಜಾಯ್ನ್ ಆಗ್ಲಿ ಅನ್ನೋ ಕಾರಣಕ್ಕೆ. ನೋಡೋಣ ನೋಡೋಣ ಅವಾಗ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಗೊತ್ತಿಲ್ಲ, ನೋಡ್ತೀವಿ. ಹಾವ ಅಂದ್ರೆ ಈಗ ವ್ಲಾಗ್ ಕಲೆಕ್ಟ್ ಸ್ವಲ್ಪ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಆ ದಿನಕ್ಕೆ ಇನ್ನ ಫುಲ್ ಕ್ಲಿಯರ್ ಮಾಡಿಬಿಟ್ಟು ನ್ಯೂ ಇಯರ್ಗೆ ವ್ಲಾಗ್ನ ಪೋಸ್ಟ್ ಮಾಡ್ತೀನಿ. ಸೊ ಬಾಯ್. ಫೈನಲಿ ಬಂದ್ವಿ. ಇಲ್ಲಿ ಇದನ್ನ ತಗೊಂಡು ಈ ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೊಂಡು ಬರೋಷ್ಟ್ರಲ್ಲಿ ಲೇಟ್ ಆಗೋಯ್ತು. ಅಪ್ಪ ಅಮ್ಮ ಒಳಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ. So again again welcome back to Roj Guru YouTube channel. So ಆ ವಿಡಿಯೋ ನೋಡ್ಕೊಂಡು ಬಂದ್ರಿ, ಈಗ ಬೈಕ್ ಬುಕ್ ಮಾಡಿರೋದನ್ನ ಈಸ್ಕೊಂಡು ಹೋಗೋದಕ್ಕೆ ಬಂದಿದೀವಿ. ಸೊ ಕಮ್
ತರ್ತೀನಲ್ಲ, ಅದು ಒಂದು ವಿಡಿಯೋ
ಏನ್ ವಿಡಿಯೋ ಮಾಡಬೇಕು? ವಿಡಿಯೋ ತಗೋತಾ ಇದ್ದ ತಕ್ಷಣ ಈಗ ತಾನೇ ಹೇಳ್ತಾ ಇದ್ದೆ ಏನು ಮಾಡಬೇಕು ಅಂದ ತಕ್ಷಣ ಸೈಲೆಂಟೇ ಆಗೋದ. ಸೊ ಈಗ ಡೆಲಿವರಿ ಈ ಮೂರು ಬೈಕ್ ಇದೆಯಂತೆ. ಈ ಮೂರು ಬೈಕ್ ಆದಮೇಲೆ ನಮ್ಮ ಬೈಕ್ ಕೊಡ್ತಾರೆ. ಸೊ ಇದಾದಮೇಲೆ ನನ್ನ ತಮ್ಮನದು. ಇದು ನಮ್ಮ ಡ್ಯಾಡಿ ಇವತ್ತು ಅವತ್ತಿಂದ ವಿಡಿಯೋ ಮಾಡಿ ಕಳಿಸು ವಿಡಿಯೋ ಮಾಡಿ ಕಳಿಸು ಅಂತ ಅಂತಿತ್ತು. ಇವತ್ತು ಡೈರೆಕ್ಟಾಗಿ ನೋಡೋದಕ್ಕೆ ಅಂತ ಬಂದಿದೆ. ಇವರು ಏನು ಗೊತ್ತಾ, ಆ ವೈಟ್ ತೊಗೋಬೇಕು ಅಂತಿದ್ರು, ಅದನ್ನು ತೊಗೋಬೇಕಲ್ವ ಅಂತ ಮೂರು ಜನನು, ನಮ್ಮಪ್ಪ ಮತ್ತು ನನ್ನ ತಮ್ಮ ವೈಟು ಅಂತ, ನಾನು ನಮ್ಮ ಮಮ್ಮಿ ಬ್ಲೂ ಅಂತ. ಬಟ್ ಬುಕ್ ಆಗಿರೋದು ಬ್ಲೂ.
ಅದು ಸೈನಿಂಗು ಹೊಂಟೋಯ್ತು.
ಸೊ
ಶೈನಿಂಗ್ ಆಗಿ ಚೆನ್ನಾಗಿರ್ಬೋದು.
ನನಗೆ ಸುಮ್ಮನೆ ನಿನಗೆ ತಗೋತಿರೋದು ಹೆಚ್ಚು.
ಪಾಪ ಮೂರು ಜನನು ಕಿತ್ತಾಡ್ತಾ ಇದ್ದಾರೆ. ಬಟ್ ಬೈಕ್ ಡೆಲಿವರಿಗೆ ಆಲ್ರೆಡಿ ಅಲ್ಲಿ ನಿಲ್ಲಿಸ್ತಾ ಇದ್ದಾರೆ.
ಸುಮ್ಮನೆ ನನ್ಗೆ ಈಗ ಹೊಂಟೈತೆ. ನಾನು ಫಿಟ್ಟಿಂಗ್ ಇಕ್ತಿದ್ದೀನಿ ನೀನು ನನ್ಗೆ.
ಬಾ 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 ಬಾ, ನಿನ್ನಿಂದ ನಿನ್ನಿಂದ ನಮ್ಮ ಅಪ್ಪ ಅಮ್ಮ ಎಷ್ಟು ಆಗ್ಲಿಂದ ಬೈದವ್ರೆ ಅಂದ್ರೆ ಇಷ್ಟೊತ್ತ ಬರೋದು ಅಂತ ಏನಮ್ಮ
ಲೇಟ್ ಆಗೋಯ್ತಪ್ಪ.
ಬೆಳಗ್ಗೆ ಏಳು ಗಂಟೆ ಒಳಗೆ ತಗೊಂಡ್ ಹೋಗ್ಬೇಕು.
ಏನಕ್ಕೆ ಏನಕ್ಕೆ?
ಹ್ಮ್ ಶಾಸ್ತ್ರ ರಾಹು ಕಾಲ ಬಿಟ್ಬಿಡುತ್ತೆ.
ಅಯ್ಯೋ ಅಯ್ಯೋ ಪಾ,
ಇದ್ನು ಶಾಸ್ತ್ರ ಹೇಳ್ಬಿಟ್ಟೆ ತಗಸ್ತಿರೋದು ಇದ್ನು.
ಈಗ ಯಾವ ಕಾಲ ನಡೀತೈತೆ ಆಂಟಿ? ಈಗ ಯಾವ ಕಾಲ ನಡೀತೈತೆ?
ಈಗಿಂದ ಐದು ಮುಕ್ ಐದುವರೆಯಿಂದ ಒಳ್ಳೇದು.
ನಮ್ಮಮ್ಮ ಶಾಸ್ತ್ರ ಕೇಳ್ಕೊ ಬಂದ್ಬಿಟ್ಟೈತೆ. ಆಕ್ಚುಲಿ ಇದು ನಮ್ಮಮ್ಮ ಶಾಸ್ತ್ರ ಕೇಳ್ಕೊ ಬಂದಿರೋದ್ರಿಂದ ಈ ಕಲರ್ ತಗೊಂಡಿರೋದು. ಅವನ್ ಕಲರ್ ಬಂದು ವೈಟ್ ಕಲರ್ ತಗೋಬೇಕಿತ್ತು, ಬಟ್ ಶಾಸ್ತ್ರ ಕೇಳಿರೋದ್ರಿಂದ ಈ ಕಲರ್ ತಗೊಂಡಿರೋದು.
ಹಾಕ್ಸ್ತೀವಿ ಗಾಡಿಗೆ ಹಿಂದೆ. ಹಾ ಓಕೆ ಹೋಯ್ತು. ಇಲ್ಲ ಅವ್ರಿಗೆ ಕೊಡಿ, ಹೊಡಿತಾರೆ ಎಲ್ಲಾರ.
ಬರಲ್ಲ.
ಹಾಳು ಮಾಡ್ಬಿಟ್ರಿ ಫಸ್ಟ್ ಕ್ಲಿಪ್ನ.
ಏನಿಲ್ಲ, ಪಕ್ಕಾ ಮಿಸ್ ಇಲ್ಲ ಈಗ.
ನೀವು ಸೈಡ್ ಬನ್ನಿ ಇನ್ನು,
ಇಲ್ಲ ಇಲ್ಲ, ಅಂದ್ರೆ ಫೋರ್ಸ್ ಆಗಕ್ಕಾಗಿಲ್ಲ.
ನೀವು ಇನ್ನೂ ಈ ಸೈಡ್ ಬನ್ನಿ ಇನ್ನು, ನಾನು ಹೇಳ್ತೀನಿ. ಹಿಡೀರಿ ಹಿಡೀರಿ, ನೀವು ಒಂಚೂರು ಹಿಂದೆ ಹಿಂದೆ ಕಾಲ್ ಕಾಣ್ತಾ ಇದೆ ನಿಮ್ದು. ಹಾ
ರೆಡಿ.
ಸ್ಕ್ಯಾನರ್ ಕೊಡಿ ಹಂಗೆ ಅದು ಐಡಿ.
ಹೋ, ನಮ್ಮ ಪಪ್ಪ ಅಮ್ಮ ಇಬ್ರು ಕೂಡ ಬೈಕ್ ಆನ್ ಮಾಡ್ತಾ ಇದ್ದಾರೆ.
Okay, camera rolling rolling action.
so Finally ಅಪ್ಪ ಅಮ್ಮನಿಂದ ಬೈಕ್ ಆನ್ ಆಗಿದೆ. ಹಾಗೆ ನಾನೊಂದ್ಸಲ ಸ್ಮೋಕಿಂಗ್ ಆನ್ ಮಾಡಿ ಆನ್ ಇದೆಯಾ?
ಅಕ್ಕ ಭಯ ಪಡ್ಬೇಡಿ, ಏನಾಗಲ್ಲ.
ಹೇಗೆ ತಿರ್ಗಾ
ಏ
ಸರ್, ನಿಮಗೆ ರಾಯಲ್ ಎನ್ಫೀಲ್ಡ್ ಕಂಪ್ನಿಯಿಂದ
ಲಿಟಲ್ ಪ್ರಿನ್ಸೆಸ್.
ಆ ಮೂರು ಟೈಮಲ್ಲಿ ಮೇಂಟೈನ್ ಮಾಡಬೇಕು, ಓಕೆನಾ? ನಿಮಗೆ ಅಲ್ಲಿ ಫುಲ್ ವೈಟ್ ಇದೆ ಗೊತ್ತಾ?
ಹಾ ಫುಲ್ ಎಳೀರಿ,
ಅಲ್ಲಿ ಅದು ಇನ್ನೂ ಹೋಗ್ಬೇಕು. ಅದು
ಫುಲ್ ಎಳೀರಿ. ಹಾ ಇಷ್ಟೇ ಬಿಡಿ.
ಇದೆಯಲ್ಲ, ಇದರಲ್ಲೇ ನೀವು ಕಂಟಿನ್ಯೂ ಮಾಡ್ತಾ ಇದ್ರೆ ಹಿಂದೆ. Good luck sir. Okay sir, ಬನ್ನಿ ಏನಾದ್ರು.
ಬ್ಯಾಡ್ ಲಕ್, ನಾನ್ ಬೈಕಲ್ಲಿ ಹೋಗೋಣ ಅನ್ಕೊಂಡೆ, ಬಟ್ ಆಗ್ಲಿಲ್ಲ. ಯಾಕಂತ ಅಂದ್ರೆ ನಮ್ಮ ಮನೇಲಿರೋಂತಹ ಬೇಬಿಗೆ ಮಿಲ್ಕ್ ಪೌಡರ್ ತರಕ್ ಹೋಗ್ಬೇಕಂತೆ, ಅದಕ್ಕೋಸ್ಕರ.
ಅಲ್ಲಿ ನೋಡ್ತಾವ್ರಪ್ಪ, ಹಾಕೊಂಡು ಗಾಡಿ ತಗೊಂಡ್ ಹಿಂಗೆ ಹಿಂಗ್ ಆಡ್ತಿದ್ಯ ನೀನು.
ಸೊ ಈ ವಿಡಿಯೋನ ನೋಡಿ ಇಷ್ಟಪಟ್ಟಿರೋರ್ಗೋಸ್ಕರ ತುಂಬಾ thank you so ಮಚ್.
ಕೂತ್ಕೊ ನಿಧಾನಕ್ಕ.
ಹಾಗೆ ಈ ವಿಡಿಯೋ ನೋಡಿ ಇಷ್ಟಪಟ್ಟವರು ಇಷ್ಟಪಡ್ತಾ ಇರಿ, ಹುರ್ಕೊಳ್ಳೋರು ಹುರ್ಕೋತಾ ಇರಿ.
ಅಪ್ಪ ಇರಪ್ಪ, ನೀ ಅಮ್ಮ
ಸೊ ಈ ವ್ಲಾಗ್ನ ನೋಡಿದಂತಹ ಎಲ್ಲರಿಗೂ ಕೂಡ ತುಂಬಾ ತುಂಬಾ thank you so much, ಧನ್ಯವಾದ. ಹಾಗೇನೆ ಸೊ ಬಾಯ್, ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡಬೇಡಿ, ಓಕೆನಾ? ಬಾಯ್.